ಜೀವಾತ್ಮ, ಅಂತರಾತ್ಮ, ಪರಮಾತ್ಮ, ನಿರ್ಮಲಾತ್ಮ, ಶುದ್ಧಾತ್ಮ, ಜ್ಞಾನಾತ್ಮ, ಮಹಾತ್ಮ, ಭೂತಾತ್ಮ ಅಂತ ನೋಡಿ ಕೇಳಿದ್ರೆ ಇಷ್ಟು 8 ಬಗೆಯ ಅಷ್ಟಾತ್ಮಗಳನ್ನ ಹೇಳ್ತಾರೆ. ಏನದು ಜೀವಾತ್ಮ ಅಂದ್ರೆ? ನಮ್ಮ ಜೀವ ದೇಹದಲ್ಲಿ ಇರುವಂತಹ ತನ್ನನ್ನ ತಾನು ಮರೆದಿರುವಂಥವು, ತಾನು ಯಾರು ಅನ್ನೋದರ ಸ್ವರೂಪವೇ ಗೊತ್ತಿಲ್ಲ. ನನ್ನ ಹೆಸರು ಶರತ್ಚಂದ್ರ ಸ್ವಾಮಿ, ನಾ ಈ ಶರತ್ಚಂದ್ರ ಸ್ವಾಮಿನೇ ನಾನು ಅಂತ ನಾನು ಭಾವಿಸ್ಕೊಂಡಿದ್ದೀನಲ್ಲ, ನಾನು ಜೀವಾತ್ಮ. ನನ್ನ ಬಾಹ್ಯ ಈ ಒಂದು ಲೌಕಿಕ ಅಧಿಕಾರ ಅಥವಾ ನನ್ನ ಲೌಕಿಕ ಒಂದು ಪದವಿಯನ್ನ ನಾನು ಅಂದ್ಕೊಂಡಿದ್ದೀನಲ್ಲ, ನಾನು ಜೀವಾತ್ಮ. ಎರಡನೇದು ಅಂತರಾತ್ಮ. ಇದೇನು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಗೊತ್ತಾಗತ್ತೆ ನನಗೆ, ನನ್ನ ದೇಹದ ಈ ಜಡತ್ವವನ್ನ ಕಂಡುಕೊಂಡು, ಓ ಇದು ನಾನಲ್ಲ, ಈ ದೇಹ ನಾನಲ್ಲ, ನಾನು ಯಾರೋ ಬೇರೆ ಇದ್ದೀನಿ, ಸೊ ನಾನಾರು ಅಂತ ಚಿಂತನೆ ಮಾಡ್ಲಿಕ್ಕೆ ಹೊರಡ್ತಾನಲ್ಲ ಅವನು ಯಾರು ಅಂದ್ರೆ ಅವನು ಅಂತರಾತ್ಮ. ಎರಡನೇದು. ಮೂರನೇದು ಪರಮಾತ್ಮ. ಪರಮಾತ್ಮ ಯಾರು ಅಂದ್ರೆ ತನ್ನ ಅರಿವು ಯಾರಿಗಾಗ್ಬಿಟ್ಟಿದೆಯೋ ಅವನು ಪರಮಾತ್ಮ. ತನ್ನ ತನದ ಅರಿವು ಯಾರಿಗಾಗಿದೆಯೋ ಅವರು ಪರಮಾತ್ಮ. ಮೂರನೇದು ಹೇಳ್ತಾರೆ, ಸಾರಿ ನಾಲ್ಕನೇದು ನಿರ್ಮಲಾತ್ಮ. ಯಾರು ಆಣವಾದಿ ಮಲತ್ರಯಗಳನ್ನ, ನಮ್ಮಲ್ಲಿ ಮಲತ್ರಯಗಳು ಅಂತ ಬರುತ್ತೆ, ಆಣವ, ಮಾಯಿಯ, ಕಾರ್ಮಿಕ ಅಂತ ಹೇಳಿ ನೀವು ಅದರ ವಿವರಗಳನ್ನ ನೋಡ್ಕೊಳ್ಬಹುದು, ಅದರ ವಿವರಕ್ಕೆ ಹೋಗೋದಿಲ್ಲ ನಾನು. ಆ ಆಣವಾದಿ ಮಲತ್ರಯಗಳ ವ್ಯವಹಾರದಿಂದ ಯಾರು ದೂರ ಇರ್ತಾನೋ ಅವನಿಗೆ ನಾವು ನಿರ್ಮಲಾತ್ಮ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಶುದ್ಧಾತ್ಮ. ಅಂತರಂಗ ಬಹಿರಂಗ ಶುದ್ಧ ಯಾರಿಗಿರುತ್ತೋ ಅವರು ಶುದ್ಧಾತ್ಮ. ಜ್ಞಾನಾತ್ಮ. ಜ್ಞಾನಾತ್ಮ ಅಂತ ಹೇಳಿದ್ರೆ ಯಾರು ಹಾಳು ಹರಟೆಗಳನ್ನ ಬಿಟ್ಟು ಕೇವಲ ಒಳ್ಳೆಯ ವಿಚಾರಗಳನ್ನ ಕೇಳೋದಕ್ಕೆ ಮನಸ್ಸು ಮಾಡ್ತಾರೋ ಅವರೆಲ್ಲರೂ ಜ್ಞಾನಾತ್ಮ. ನಾನು ಹೇಳಿದೆ, ನೀವೆಲ್ಲರೂ ಈಗ ಜ್ಞಾನಾತ್ಮರು, ಯಾಕಂದ್ರೆ ಒಳ್ಳೆಯ ವಿಚಾರಗಳನ್ನ ಕೇಳಕ್ಕೆ ಕುಳಿತಿದ್ದೀರಲ್ಲ, ಸೊ ನಾವೆಲ್ಲರೂ ಕೂಡ ಜ್ಞಾನಾತ್ಮರೇ ಈಗ ಅಂತ ಹೇಳಿ. ಕಡೆಯದಾಗಿ ಮಹಾತ್ಮ. ಮಹಾತ್ಮ ಅಂದ್ರೆ ಯಾರು ಅಂತ ಪ್ರಶ್ನೆ ಬರುತ್ತೆ ಈಗ. ಸೊ ಮಹಾತ್ಮ ಯಾರು ಅಂತ ಹೇಳಿದ್ರೆ ಇಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ಮಹಾತ್ಮ ಅಂತ ಯಾರು ಅಂತ ಹೇಳಿದ್ರೆ, ಕಾಲಿಲ್ಲದವರಿಗೆ ಕಾಲು ಕೊಟ್ಟು, ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟು, ಕೈಲಿದವರಿಗೆ ಕೈಯ ಕೊಟ್ಟು, ಧನ ಐಶ್ವರ್ಯವನ್ನ ಬೇಡಿದವರಿಗೆ ಕೊಟ್ಟು ಮಹಿಮಾಸ್ಪದನಾಗಿ ಮೆರವಾತ್ಮನೇ ಮಹಾತ್ಮರು ಅಂತ ಹೇಳಿ. ಅಂದ್ರೆ ಯಾರು ಸಮಾಜದ ಕೆಲಸಗಳಲ್ಲಿ ತೊಡಕೊಂಡಿದ್ದಾರೋ, ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಲಿಂಗಾಯತ ಮಠಾಧೀಶರು, ನೀವೆಲ್ಲರೂ ಕೂಡ ಮಹಾತ್ಮರೇ. ಈ ಅರ್ಥದಲ್ಲಿ ಎಲ್ಲರೂ ಮಹಾತ್ಮರೇ. ಯಾಕಂದ್ರೆ ಬೇರೆ ಯಾವ ಮಠಾಧೀಶರು ಈ ಕೆಲಸವನ್ನ ಮಾಡೋಕೆ ಹೋಗಿಲ್ಲ, ಈಗ ಹೋಗ್ತಾ ಇದ್ದಾರೆ, ಬಟ್ ಹಿಂದೆಲ್ಲ ಇರಲಿಲ್ಲ. ಹೀಗಾಗಿ ಸಮಾಜಮುಖಿಯಾಗಿ ಯಾರೇ ಕೆಲಸ ಮಾಡಿದ್ರು ಚನ್ನಬಸವಣ್ಣವ್ರು ಹೇಳ್ತಾರೆ ಅವರೆಲ್ಲರೂ ಮಹಾತ್ಮರು ಅಂತ ಹೇಳಿ. ಕಡೆಯದಾಗಿ ಭೂತಾತ್ಮ. ಭೂತಾತ್ಮ ಯಾರು ಅಂದ್ರೆ ನಮ್ಮ ಅಂತರಂಗದಲ್ಲಿ ಅಡಗಿರುವಂತಹ ಪರಮಾತ್ಮ, ಎಲ್ಲರ ಒಳಗೂ ಇದಾನಲ್ಲ ಅವನನ್ನ ಭೂತಾತ್ಮ ಅಂತ. ಈ 8 ಆತ್ಮರನ್ನ ಹೇಳ್ತಾರೆ. ಅದಾದ ನಂತರ ಅಷ್ಟ ತನುಗಳು, 8 ತನುಗಳನ್ನ ಹೇಳ್ತಾರೆ. ಸ್ಥೂಲ, ಸೂಕ್ಷ್ಮ, ಕಾರಣ, ನಿರ್ಮಲ, ಆನಂದ, ಚಿನ್ಮಯ, ಚಿದ್ರೂಪ, ಶುದ್ಧ ಅನ್ನುವಂತಹ 8 ತನುಗಳನ್ನ ಹೇಳ್ತಾ ಹೋಗ್ತಾರೆ.
ಸುಮ್ಮನೆ ಸೂಕ್ಷ್ಮವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸ್ಥೂಲ ಅಂದ್ರೆ ಪೃಥ್ವಿ ಮತ್ತು ಜಲತತ್ವದಿಂದ ಆಗಿರುವಂಥದ್ದು. ಇದು ಪಿಂಡೀಕರಣ ಭಾಗದಲ್ಲಿ.